Hi hello welcome back to my YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದರೆ ಲಿಜ್ಜತ್ ಪಾಪಡ್, ಅಂದರೆ ಉದ್ದಿನಬೇಳೆ ಹಪ್ಪಳನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬೇಸಿಗೆ ಬಂತು ಅಂದರೆ ಸಾಕಪ್ಪ, ಎಲ್ಲ ಅಮ್ಮಂದಿರಿಗೂ ತುಂಬ ಖುಷಿ. ಯಾಕಂದರೆ ವಿಧ ವಿಧವಾದ ಹಪ್ಪಳಗಳು ಹಾಗೆ ಸಂಡಿಗೆಗಳು ಮಾಡಬೇಕಂತ. ಇವತ್ತು ನಾನು ಸಿಂಪಲ್ಲಾಗಿ ಹೇಗೆ ಉದ್ದಿನಬೇಳೆ ಹಪ್ಪಳನ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಉದ್ದಿನಬೇಳೆ ಹಪ್ಪಳಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಒಂದು ಕೆ ಜಿ ಉದ್ದಿನಬೇಳೆ ತೊಗೊಬೇಕು, ಹಾಗೆ ಕಾಲು ಕೆ ಜಿ ಹೆಸರು ಬೇಳೆನ ತೊಗೊಬೇಕು. ಎಲ್ಲ ಅಂಗಡಿಗಳಲ್ಲೂ ಪಾಪಡ್ ಮಸಾಲೆ ಅಂತ ಹೇಳ್ಬಿಟ್ಟು ಒಂದು ಮಸಾಲೆ ಮಿಕ್ಸ್ ಸಿಗುತ್ತೆ. ನಾವಿವಾಗ ಒಂದು ಕೆ ಜಿ ಉದ್ದಿನಬೇಳೆ ತೊಗೊಂಡ್ರೆ ಅದಕ್ಕೆ ಐವತ್ತು ಗ್ರಾಮ್ ಪಾಪಡ್ ಮಸಾಲೆನ ತೊಗೋಬೇಕಾಗತ್ತೆ. ಉದ್ದಿನಬೇಳೆ ಮತ್ತು ಹೆಸರುಬೇಳೆನ ಒಂದತ್ರ ಮಾ ಒಂದತ್ರ ಮಿಕ್ಸ್ ಮಾಡ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ಅಕ್ಕಿ ಹಿಟ್ಟು ಥರ ಪೌಡರ್ನ ಮಾಡಿಸ್ಕೊಬರ್ಬೇಕಾಗತ್ತೆ. ಈ ಥರ ಈ ಐವತ್ತು ಗ್ರಾಮ್ ಮಸಾಲೆ ಪಾಪಡ್ ಪೌಡರ್ನ ಉದ್ದಿನಬೇಳೆ ಹಾಗೂ ಹೆಸರುಬೇಳೆ ಪುಡಿ ಮಾಡಿಸ್ಕೊಂಬಂದಿರ್ತೀವಲ್ಲ, ಅದನ್ನು ಎರಡನ್ನೂ ಒಂದತ್ರ ಮಿಕ್ಸ್ ಮಾಡಿಬಿಟ್ಟು ಹಾಗೆ ಪಾಪಡ್ ಮಸಾಲೆನೂ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮ ಕಲಿಸ್ಕೋಬೇಕಾಗತ್ತೆ. ಇದಕ್ಕೆ ಉಪ್ಪು ಹಾಕುವಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ಪಾಪಡ್ ಮಸಾಲೆಯಲ್ಲಿ ಉಪ್ಪು ಕೂಡ ಇರುತ್ತೆ, ಮಸಾಲೆ ಕೂಡ ಇರುತ್ತೆ. ಹಾಗಾಗಿ ಇದಕ್ಕೆ ಯಾವುದೇ ರೀತಿಯಾದ ಉಪ್ಪು ಮಸಾಲೆ ಹಾಕುವಂಥ ಅವಶ್ಯಕತೆ ಇರಲ್ಲ. ಇದನ್ನು ಚೆನ್ನಾಗಿ ಕೈಯಲ್ಲೇ ಕಲಿಸ್ಕೋಬೇಕಾಗತ್ತೆ. ಈಗ ನಾವು ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಬಿಟ್ಟು ತುಂಬ ಗಟ್ಟಿಯಾಗಿ ಕಲಿಸ್ಕೋಬೇಕು. ತೆಳ್ಳಗೆ ಕಲಿಸ್ಕೊಳ್ಳೋ ಹಾಗಿಲ್ಲ, ತೆಳ್ಳು ಕಲಿಸ್ಕೊಂಡ್ರೆ ಅದು ಹಪ್ಪಳ ಮಾಡೋಕ್ಕೆ ಸರಿ ಆಗಲ್ಲ. ಹಾಗಾಗಿ ಇದನ್ನು ತುಂಬ ಗಟ್ಟಿಗೆ ಕಲಿಸ್ಕೋಬೇಕಾಗತ್ತೆ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ.
ಇವಾಗ ಹಿಟ್ಟನ್ನು ನಾವು ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಕೊಂಡಾಗಿದೆ. ಈಗ ಅದನ್ನು ಎರಡು ಮೂರು ಗಂಟೆಗಳ ಕಾಲ ನೆನೆಯಕ್ಕಿಡೋಣ. ಈಗ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಂಡು ಲಟ್ಸೋಕ್ಕೆ ತಯಾರಿ ಮಾಡ್ಕೊಳ್ಳೋಣ. ನಾವು ಹಪ್ಪಳ ಉದ್ದಕ್ಕೆ ಬೇರೆ ಹಿಟ್ಟನ್ನು ಯೂಸ್ ಮಾಡೋ ಹಾಗಿಲ್ಲ. ಉದ್ದಿನ ಬೇಳೆ ಹಾಗೂ ಹೆಸರು ಬೇಳೆನ ನಾವು ಪೌಡರ್ ಮಾಡಿಸ್ಕೊಂಬಂದಿರ್ತೀವಲ್ಲ, ಆ ಹಿಟ್ಟನ್ನು ಲಟ್ಸೋಕ್ಕೆ ಯೂಸ್ ಮಾಡಬೇಕಾಗತ್ತೆ. ಸ್ವಲ್ಪ ಒಂದು ಕಾಲು ಕೆ ಜಿಯಷ್ಟು ಎತ್ತಿ ಇಟ್ಕೋಬೇಕಾಗತ್ತೆ. ಈಗ ಚಿಕ್ಕದಾಗಿ ನಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಉತ್ಕೊಳ್ಳೋಣ. ಈ ಹಪ್ಪಳನ ಬಿಸಿಲಿಗೆ ನನ್ನ ಬಿಸಿಲಿಗೆ ಒಣಗಿಸೋಂಥ ಅವಶ್ಯಕತೆ ಇಲ್ಲ. ಈ ಹಪ್ಪಳನ ಫ್ಯಾನ್ ಕೆಳಗಡೆ ಒಂದು ಸೀರೆ ಇಲ್ಲಾಂದರೆ ನ್ಯೂಸ್ ಪೇಪರ್ ಏನಾದ್ರು ಹಾಕಿಬಿಟ್ಟು ಒಣಗಿಸ್ಕೋಬೇಕಾಗತ್ತೆ. ಇದನ್ನು ಜಾಸ್ತಿ ಬಿಸಿಲಿಗೆ ಒಣಗಿಸೋಂಥ ಅವಶ್ಯಕತೆ ಇರಲ್ಲ. ಈ ಹಪ್ಪಳ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಯಾಕಂದರೆ ಇದು ಉದ್ದಿನಬೇಳೆ ಮತ್ತು ಹೆಸರು ಬೇಳೆಯಿಂದ ಮಾಡಿರೋದ್ರಿಂದ ನಮ್ಮ ದೇಹಕ್ಕೂ ಕೂಡ ತಂಪನ್ನು ಕೊಡುತ್ತೆ ಬೇಸಿಗೆ ಟೈಮಲ್ಲಿ. ಲಿಜ್ಜತ್ ಪಾಪಡ್ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಮದುವೆ ಮನೆಗಳಲ್ಲಿ ನಮಗೆಲ್ಲ ಊಟಕ್ಕೆ ಕೊಡ್ತಾರಲ್ಲ, ಸೇಮ್ ಅದೇ ಟೇಸ್ಟ್ ಬರುತ್ತೆ. ಎಲ್ಲರೂ ಒಂದು ಟೈಮ್ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ.
ಹೇಗೆ ಬಂತು ಅಂತೇಳ್ಬಿಟ್ಟು.
ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಒಂದು ಕೆ ಜಿ ಹಿಟ್ಟಲ್ಲಿ ಸುಮಾರು ಮುನ್ನೂರಿಂದ ಮುನ್ನೂರೈವತ್ತು ಹಪ್ಪಳಗಳನ್ನು ಮಾಡ್ಬೋದು. ನೋಡಿ, ಈ ಥರ ಪೇಪರ್ನ ಹಾಸ್ಕೊಂಡ್ಬಿಟ್ಟು ಅದರಲ್ಲಿ ಒಣಗಿಸ್ಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಉದ್ದಿನ ಹಪ್ಪಳ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು ನೀವು. ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಈ ಲಿಜ್ಜತ್ ಪಾಪಡನ್ನು ಯಾವುದೇ ಸೀಸನಲ್ಲಾದರೂ ಮಾಡ್ಕೊಂಡು ತಿನ್ಬೋದು. ಮಳೆಗಾಲದಲ್ಲಾಗಿದ್ದರೂ ಆಗ್ಬೋದು, ಚಳಿಗಾಲದಲ್ಲಾದರೂ ಆಗ್ಬೋದು, ಬೇಸಿಗೆಗಾಲದಲ್ಲಾದರೂ ಆಗ್ಬೋದು, ಯಾವುದೇ ಸೀಸನಲ್ಲಾದರೂ ಕೂಡ ಮಾಡ್ಕೋಬೋದು. ಲಿಜ್ಜತ್ ಪಾಪಡನ್ನು ಒಂದು ಸಾರಿ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತೇಳ್ಬಿಟ್ಟು ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.